Hi everyone, welcome to my channel. ನಾನಿವತ್ತು ಉಳಿದಿರುವಂತಹ ರೈಸಿಂದ ಒಂದು ರೆಸಿಪಿ ಮಾಡೋಣ ಅಂತ ಬಂದಿದ್ದೀನಿ. ಈಗ ನೋಡಿ, ಒಂದು ಗರಿ ಗರಿಯಾಗಿರುವಂತಹ ಬೋಂಡವನ್ನು ಯಾವ ರೀತಿ ಅನ್ನದಿಂದ, ಉಳಿದಿರುವ ಅನ್ನದಿಂದ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಮಿಕ್ಸಿ ಜಾರಿಗೆ ಉಳಿದಿರುವಂತಹ ಅನ್ನನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾವು ಹಸಿಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಮೊಸರನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಅದು ರುಬ್ಕೊಂಡು ಒಂದು ಪಾತ್ರೆಗೆ ತೆಗಿಬೇಕು. ಅದನ್ನು ತಕ್ಕೊಂಡು ಏನು ಮಾಡಬೇಕು ಅಂತಂದರೆ, ತೆಗೆದುಬಿಟ್ಟು ಅದಕ್ಕೆ ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನಾದರೂ ಸೇರಿಸ್ಕೋಬೋದು, ಅಥವಾ ಕಡಲೆ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ಕೋಬೋದು. ಬಟ್ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಕಾರ್ನ್ಫ್ಲೋರ್ ಮಾತ್ರ ಸೇರಿಸ್ಕೊಂಡು ಉಳ್ಕಿದ್ದು ಮಿಕ್ಕಿದ್ದು ಜಾಸ್ತಿ ನಾನು ಅಕ್ಕಿ ಹಿಟ್ಟನ್ನೇ ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಜೊತೆಗೆ ಈಗ ನೋಡಿ, ನಾವು ಬೋಂಡಕ್ಕೆಲ್ಲ ಅಜ್ವಾನ, ಜೀರಿಗೆ ಯಾವ ರೀತಿ ಹಾಕ್ತೀವಲ್ಲ, ಅದೇ ರೀತಿ ಇದಕ್ಕೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಚೆನ್ನಾಗಿ ಮಿಕ್ಸ್ ಮಾಡುವಾಗ ಕೈಗೆಲ್ಲ ಅಂಟ್ಕೋತಿರುತ್ತೆ. ಬಟ್ ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಬೋಂಡ ಅದಕ್ಕೆ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ, ನೀಟಾಗಿ ಕಲಿಸ್ಕೊಂಡಾದಮೇಲೆ ಸ್ವಲ್ಪ ಮೇಲ್ಗಡೆ ಏನು ಮಾಡಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಟೇಸ್ಟ್ಗೆ ತಕ್ಕಂಗೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಒಂದು ಐದು ನಿಮಿಷದವರೆಗೆ ನೆನೆಯಲು ಬಿಡಬೇಕು. ನೆನೆಯಲು ಬಿಟ್ಟಾದಮೇಲೆ ಅಷ್ಟರಲ್ಲಿ ನಾವು ಎಣ್ಣೆಯನ್ನು ಕಾಯೋಕ್ಕೆ ಇಡ್ಬೋದು. ಈ ಉಳಿದಿರುವಂಥ ರೈಸಿಂದ ನಾವು ಪದೇ ಪದೇ ಚಿತ್ರಾನ್ನನೋ ಮೊಸರನ್ನನೋ ಮಾಡ್ತಾನೆ ಇರ್ತಿರ್ತೀವಿ. ಬಟ್ ಸ್ವಲ್ಪ ಚೇಂಜ್ ಇರಲಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಈ ರೀತಿ ಗರಿ ಗರಿಯಾಗಿರುವಂತಹ ಬೋಂಡವನ್ನು ಮಾಡೋಣ ಅಂತ ಟ್ರೈ ಮಾಡಿದೆ. ತುಂಬ ಸಖತ್ತಾಗಿದೆ ಅಂತ ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ಅವ್ರಿಗೆ ಯಾಕಂದರೆ ಅನ್ನದಿಂದನೇ ಮಾಡಿದ್ಯಾ ಅಂತ ಅನ್ಸೋದೇ ಇಲ್ಲ, ಇದು ಆ ಥರ ಆಗಿರುತ್ತೆ. ಯಾಕಂದರೆ ತುಂಬ ಸಾಫ್ಟಾಗಿ ಮತ್ತು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿದ್ದು, ಆದರೆ ತುಂಬ ಚೆನ್ನಾಗಿ ಬಂದಿತ್ತು. ಅದೇ ರೀತಿ ನೋಡಿ, ಈ ಬೋಂಡಕ್ಕೆಲ್ಲ ಈರುಳ್ಳಿ ಹಾಕ್ತಿರ್ತಾರೆ, ಆದರೆ ಬಟ್ ನಾನಿಲ್ಲಿ ಈರುಳ್ಳಿ ಹಾಕಿಲ್ಲ. ಯಾಕಂದರೆ ನನ್ನ ಮಕ್ಕಳಿಗೆ ಈರುಳ್ಳಿ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಅವರೆಲ್ಲ ತೆಗಿತಿರ್ತಾರಲ್ಲ, ಸುಮ್ಮನೆ ಯಾಕೆ ಹಾಕೋದು ಅಂತ ಅವ್ರಿಗೋಸ್ಕರ ನಾನೇನು ಮಾಡಿದೆ, ಹಾಗೆ ಸಿಂಪಲ್ಲಾಗಿ ಈ ಉಳಿದಿರೋಂಥ ರೈಸನ್ನು ಈ ರೀತಿ ಮಾಡಿ ಬೋಂಡ ಮಾಡಿಕೊಟ್ಬಿಟ್ಟೆ. ಈ ಬೋಂಡವನ್ನು ನಾವು ಈಗ ಚಟ್ನಿ ಆಗಿರ್ಬೋದು ಅಥವಾ ಈ ಕೆಚಪ್ ಇರತ್ತಲ್ಲ, ಆ ರೀತಿ ಎಲ್ಲ ಹಾಕ್ಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ಬಟ್ ದೊಡ್ಡವರು ಹಾಗೇನೂ ತಿನ್ಬೋದು ಅಥವಾ ಕೊಬ್ಬರಿ ಚಟ್ನಿ ಜೊತೆಯೂ ತಿನ್ಬೋದು. ಅದೇ ನೀವು ಯಾವ ರೀತಿ ಈಗ ಉಳಿದಿರುವ ಅನ್ನವನ್ನು ವೇಸ್ಟ್ ಮಾಡ್ದೇ ಬೇರೆ ಬೇರೆ ರೆಸಿಪಿಗಳನ್ನು ಯಾವ ರೀತಿ ಮಾಡ್ತೀರ ಅಂತ ನನಗೆ ಕಮೆಂಟ್ ಮಾಡಿ. ನಾನು ನನಗೆ ಮ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಯಾವ ರೀತಿ ರೆಸಿಪಿಗಳನ್ನು ಮಾಡೋದು ಅಂದರೆ ಅನ್ನನ ವೇಸ್ಟ್ ಮಾಡಬಾರ್ದು ಅಂತ ಏನಾದರೂ ಒಂದು ಮಾಡ್ತಿರ್ತಾನೆ ಇರಬೇಕು. ಆವಾಗ ಎಲ್ಲರಿಗೂ ಇಷ್ಟ ಆಗೋ ಥರ ಇದ್ರೇ ಚೆನ್ನಾಗಿರತ್ತೆ. ಏನೋ ಮಾಡೋಕ್ಕೆ ಹೋಗಿ ಏನೂ ಆಗಬಾರ್ದಲ್ಲ, ಆ ರೀತಿ ಹೇಳ್ತಾ ಇರೋದು. ಈಗ ನೋಡಿ, ಇದು ಸಖತ್ತಾಗಿ ಬಂದಿದೆ, ಓಕೆ ಪರವಾಗಿಲ್ಲ. ಬಟ್ ಬೇರೆ ಏನೋ ಮಾಡ್ತಿರ್ತೀವಿ, ಆವಾಗ ಸ್ವಲ್ಪ ಕೆಡುತ್ತೆ, ಮತ್ತು ಅದೇ ಪಿಕಪ್ ಆಗುತ್ತೆ. ಬಟ್ ಕೆಡುತ್ತೆ ಮಾಡೋಕ್ಕೆ ಮಾಡದೆ ಬೇಡ ಅಂತ ಡಿಸೈಡ್ ಮಾಡಬಾರ್ದು. ಟ್ರೈ ಅಂತ ಮಾಡ್ತಾನೆ ಇರಬೇಕು, ಆವಾಗ ಚೆನ್ನಾಗಿ ಬಂದೇ ಬರುತ್ತೆ. ನಾನೇನು ಹೇಳೋದಂದರೆ, ಇದ್ದಿರೋ ಫುಡ್ ಅನ್ನನ ವೇಸ್ಟ್ ಮಾಡಬಾರ್ದು. ಯಾಕಂದರೆ ಆ ಒಂದು ಹೊತ್ತಿನ ಊಟ, ಒಂದು ತುತ್ತು ಅನ್ನ ಸಿಗೋಕ್ಕೆ ಎಷ್ಟೋ ಜನ ಕಷ್ಟಪಡ್ತಿರ್ತಾರೆ. ಆ ಮನೆಯಲ್ಲಿ ನಮಗೋಸ್ಕರ ಎಷ್ಟೋ ಜ ದುಡಿತಿರ್ತಾರೆ. ಆಮೇಲೆ ಅವರು ಸಂಪಾದನೆ ಮಾಡಬೇಕಾದ್ರೆ ಎಷ್ಟು ಕಷ್ಟ ಆಗ್ತಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಅನ್ನನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಅದಕ್ಕೆ ಏನಾದರೂ ಒಂದು ಟೇಸ್ಟು ಮಾಡಿಕೊಟ್ರೆ ಅವರು ಖುಷಿಯಾಗಿ ತಿಂತಾರೆ, ಅನ್ನನೂ ವೇಸ್ಟ್ ಆಗೋಲ್ಲ. ಅದಕ್ಕೆ ಹೇಳ್ತಾ ಇರೋದು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿ ನೀವು ಯಾವ ಥರ ನಿಮ್ಮ ಮನೇಲಿ ಮಾಡ್ತೀರಾ, ಆದರೆ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. Okay, thank you so much. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿಯಾಗೋಣ. Okay, bye, take care.